ಅದನ್ನು ಟ್ರಾನ್ಸ್ಫರ್ ಮಾಡೋದು. ಚಾಕ್ಲೇಟ್ ಥರ ಕಾಣ್ತದಲ್ಲ. ಫ್ರೆಂಡ್ಸ್ ನಮಸ್ತೆ, welcome to Bhavaloka. ಇವತ್ತು ನಾವು ರಾಗಿ ಮಣ್ಣಿಯನ್ನು ಮಾಡ್ತಾ ಇದ್ದೇವೆ. ನೀವು ಅಕ್ಕಿ ಮಣ್ಣಿಯನ್ನು ನೋಡಿದ್ದೀರಾ, ಬನ್ಸನ್ನು ನೋಡಿದ್ದೀರಾ. ಅತ್ತೆ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ವ್ಯೂಸ್ ಬಂದಿದೆ. ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿದ್ದೀರಾ, ತುಂಬ ಖುಷಿ ಆಯಿತು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಬನ್ನಿ ರಾಗಿ ಮಣ್ಣಿಯನ್ನು ಹೇಗೆ ಮಾಡೋದು ಅಂತ ನೋಡುವ.
ಒಂದು ರಾಗಿ manni ಮಾಡುವ ಸಂಜೆ ತಿಂಡಿ. ಒಂದು ಲೋಟ ರಾಗಿ ತಕೊಂಡು ಸರಿಯಾಗಿ ಒಂದು 10 ಸಲ ತೊಳಿಬೇಕು ಚೆನ್ನಾಗಿ. ಅಂದರೆ ಇದರಲ್ಲಿ ತುಂಬ ಮಣ್ಣಿರ್ತದೆ ನೋಡಿ, ಎಷ್ಟು ಫ್ರೆಶ್ ಆಯ್ತು ಇದೀಗ. ಹಾಗೆ ತುಂಬ ಮಣ್ಣಿರ್ತದೆ, ಸರಿಯಾಗಿ ಅಥವಾ ಸ್ವಲ್ಪ ಹೊಯ್ಗೆ ಕೂಡ ಇರ್ತದೆ ಇದರಲ್ಲಿ.
ಓಕೆ
ಹಾಗೆ ಸರಿಯಾಗಿ ತೊಳೆದು ಹೀಗೆ ನಾವು ಕೈಯಿಂದ ತೆಗೆದು ತೆಗೆದು ಹಾಕಬೇಕು. ಅಡಿಯಲ್ಲಿ ಹೊಯ್ಗೆ ಮಣ್ಣ ಏನಾದರೂ ಇರ್ತದೆ, ಅದಕ್ಕೆ ಕ್ಲೀನಾಗಿದೆ ಈಗ ಇದು.
ಓಕೆ. ಮತ್ತೆ ನೀರು ಹಾಕಿ ನೆನೆಸಿಡಬೇಕು.
ನೆನೆಸಿಡಬೇಕು
ಎಷ್ಟೊತ್ತು?
3 ಗಂಟೆ ಕಾಲ, 2 ಗಂಟೆಯೂ ಸಾಕು.
ಓಕೆ,
3 ಗಂಟೆ ನೆನೆಸಿಟ್ಟರೆ ಅರಿಲಿಕ್ಕೆ ಒಳ್ಳೆದಾಗ್ತದೆ ಬೇಗ.
ಈಸಿ ಆಗ್ತದೆ. ಓಕೆ
1 ಕಪ್ ಬೆಲ್ಲ, ಇದು ಗ್ರಾಮರಾಜ್ಯದ ಬೆಲ್ಲ.
ಓಕೆ
1 ಕಪ್ ಕಾಯಿ ತುರಿ.
ಓಕೆ.
ಅಂದರೆ ಇದು ನಾವು ನೋಡಿಕೊಂಡು ಕಾಯಿ ತುರಿ ಸಾಕು, ಇದಕ್ಕೆ ಅಕ್ಕಿ manni ಅಷ್ಟು ಜಾಸ್ತಿ ಬೇಡ, ಬೇಕಾಗೋದಿಲ್ಲ.
ಬೇಕಾಗೋದಿಲ್ಲ.
ಹಾಗಾಗಿ ಅಕ್ಕಿ ಒಂದು 2 ಬಿತ್ತಿ ಏಲಕ್ಕಿ.
ಏಲಕ್ಕಿ. Okay
ಮತ್ತು ಇದಕ್ಕೆ ತುಪ್ಪ ಹಾಕಿ ಮಾಡು, ಒಂದು 4 spoon ಅದು ತುಪ್ಪ.
okay ಓಕೆ
ಅಂದರೆ ನೀವು ಬೇಕಿದ್ದರೆ ಸ್ವಲ್ಪ ಗಟ್ಟಿ ಆಗಬೇಕು ಅಂತಂದರೆ ಒಂದು ಸ್ವಲ್ಪ ಅಕ್ಕಿ ಹಾಕ್ಬೋದು, ಬೇಡ ತೊಂದರೆ ಇಲ್ಲ, ಇದನ್ನೇ ಮಾಡ್ತಾರೆ ಎಲ್ಲರೂ ಈಗ ರಾಗಿದು.
okay
ಹಾಂ, ಅಕ್ಕಿದು ಬೇರೆ ಮಾಡ್ತೇವಲ್ಲ, ಹಾಗಾಗಿ ಹೀಗೆಲ್ಲ ಹೀಗೆ ಹಾಕಿ ಸಣ್ಣಗೆ ಅರಿಬೇಕು.
ಓಕೆ
1 ಲೋಟ ರಾಗಿ, 4 ಲೋಟ ನೀರು ತಗೊಂಡಿದ್ದೇನೆ, ಬೇಕಾದಷ್ಟು ಹಾಕುವ.
ಓಕೆ.
ಈ ಬಾಣಲೆಗೆ ಬಟ್ಟೆ ಹಾಕಿ ಇದನ್ನು ಹೀಗೆ ನುಣ್ಣಗೆ ನೋಡಿ, ಇಷ್ಟು ನುಣ್ಣಗೆ ಆಗಬೇಕು ಇದು.
ಹಾಂ, ನುಣ್ಣಗೆ.
ಅರ್ದು ಈಗ ಹಾಕಿ
ಇದನ್ನೀಗ ಹಿಂಡಿ ತೆಗಿಬೇಕು.
ಹಾಂ ಹಿಂಡಿ ತೆಗಿಬೇಕು, ಒಂದು 2 ಸಲ ಹಿಂಡಿ ತೆಗಿಬೇಕು.
ಎರಡು ಸಲ ಅಂದರೆ ಒಂದು ಸತಿ ಹಾಕಿ ತೆಗೆದು ಮತ್ತೆ ಪುನಃ ನೀರು ಹಾಕಿ.
ನೀರು ಹಾಕಿ.
ಇದು ಮಕ್ಕಳಿಗೆಲ್ಲ ಒಳ್ಳೆಯದಲ್ವಾ?
ಹಾಂ, ಮಕ್ಕಳಿಗೆ ಒಳ್ಳೆಯದು. ಮತ್ತು ತುಂಬ ತಂಪು ಬೇಸಿಗೆಯಲ್ಲಿ ಇದನ್ನು ಮಾಡಿ ತಿಂದರೆ ತುಂಬ ತಂಪಲ್ಲ, ಬೇಸಿಗೆಯಲ್ಲಿ ಉಷ್ಣ ಜಾಸ್ತಿ.
ಓಕೆ.
ಈ ಟೈಮಲ್ಲಿ ಯಾರಿಗೂ ಕೊಡ್ಬೋದು, ನಾವು ತಿನ್ಬೋದು. ಜಸ್ಟ್ manni ಥರ ಮಾಡಬೇಕು ಅಂತಿಲ್ಲ, ದಪ್ಪ ಇದು ಕಾಫಿಯಿಂದ ಸ್ವಲ್ಪ ದಪ್ಪಗೆ ಮಾಡಿದರೂ ಕುಡಿಬೋದು ಬೆಲ್ಲ ಹಾಕಿ.
ಹ್ಞೂ ಓಕೆ. ಇದನ್ನು ಕಾಫಿ ಥರ ಹಾಗೆ
ಅದು ತುಂಬ ಒಳ್ಳೆಯದು. ಕಾಫಿಯಿಂದ ಸ್ವಲ್ಪ ದಪ್ಪ ಆಗಬೇಕಿದು.
ಅದಕ್ಕೆ ಹಾಲು ಸೇರಿಸಿ ಕುಡಿಯೋದು.
ಹಾಲು ಸೇರಿಸಿ, ಇಲ್ಲದಿದ್ದರೆ ಬೆಲ್ಲ ಸೇರಿಸಿ
ಓಕೆ. ಹಾಗೆ ಕಿವುಚಿದ್ರೆ ಅದರ ರಸ.
ಸರಿ ರಸ ಬರ್ತದೆ.
ನೋಡಿ, ಸರಿ ತೆಗಿಬೇಕಿದ್ರಲ್ಲಿ.
ಹಾಂ ಹಾಂ.
ಒಮ್ಮೆ ಆ ಕಾಯಿ ಹಾಲು ಹಿಂಡಿದಾಗೆ ಹಿಂಡಿ ವಾಪಸ್ ಇದಕ್ಕೆ ಹೀಗೆ ನೀರು ಹಾಕಿ ತೆಗಿಬೇಕು, ಗಿವ್ಚಬೇಕು ಹೀಗೆ.
ಆವಾಗ ಮತ್ತೆ ಹಾಲು ಬರ್ತದೆ.
ಮತ್ತು ಹಾಲು ಬರ್ತದೆ. ಸಾಧಾರಣ ಒಂದು 3 ಲೋಟ ಹಾಲು ಬರ್ತದೆ ಅದರಲ್ಲಿ.
ಓಕೆ, ಒಂದು ಗ್ಲಾಸಿಗೆ.
ಹಾಂ, ಒಂದು ಗ್ಲಾಸ್ 3 ಲೋಟ ಸ್ವಲ್ಪ ತೆಳ್ಳಗಿನ ಹಾಲು, ಫಸ್ಟಿಂದು ದಪ್ಪ ಹಾಲು.
ಓಕೆ,
ಇದನ್ನೆಲ್ಲ ಒಟ್ಟಿಗೆ ಹಾಕಿ ಕಾಸೋದು, ಆದರೆ ಒಮ್ಮೆಲೆ ಹಿಂಡ್ಲಿಕ್ಕೆ ಆಗುದಿಲ್ಲ ನೋಡಿ.
ಇದನ್ನು ಒಬ್ರಿಗೆ ಹಿಡ್ಕೊಂಡ್ರೆ ಈಸಿ ಅಲ್ವಾ?
ಈಸಿ. ಇಲ್ದಿದ್ರೆ ಒಂದು ಬಳ್ಳಿ, ಒಂದು ಹಗ್ಗ ತಕೊಂಡು ಹೀಗೆ ಕಟ್ಟಬೇಕು ಅದಕ್ಕೆ. ಅದನ್ನು ನಾವು ಮಕ್ಕಳಿಗೆ ರಾಗಿ ಗೋಧಿ manni ಮಾಡುವಾಗ ಹಾಗೆ ಒಬ್ಬರೇ ಮಾಡೋದಲ್ಲ, ಒಂದು ಪಾತ್ರಕ್ಕೆ ಹೀಗೆ ಬಳ್ಳಿ ಇಲ್ದಿದ್ರೆ ಒಂದು ನೂಲು ಏನಾದರೂ ಕಟ್ಟಿ ಹೀಗೆ ಮಾಡಿ ಚೆನ್ನಾಗಿ ತೆಗಿತೇವೆ.
ಮಕ್ಕಳಿಗೆ ಮಾಡುವ ರಾಗಿ ಗೋಧಿ ಮಣ್ಣಿಯ ವಿಡಿಯೋನ ಆಲ್ರೆಡಿ ಹಾಕಿದ್ದೇನೆ ನಾನು. ಅದನ್ನು ನೋಡಿ, ತುಂಬ ಒಳ್ಳೆ ಮೆಥಡ್ ಅದು, ಮಕ್ಕಳಿಗೂ ಒಳ್ಳೆಯದು. ಇದೇ ಥರ ಮಾಡ್ತೇವೆ.
ಬೇಸಿಗೆಗಾಲದಲ್ಲಿ 2 ದಿವಸಕ್ಕೊಮ್ಮೆ ಮಾಡಿ ಕುಡಿದ್ರೆ ತುಂಬ ಒಳ್ಳೆಯದು, ತಂಪು.
ಓಕೆ,
ಹಸಿ ತೆಂಗಿನಕಾಯಿ ಅರ್ಧ ಗಡಿ ತಕೊಳ್ಳಿ ಹೀಗೆ. ಯಾವುದೇ ಕಾಯಿ ಹಾಲು ಪಾಯಸಕ್ಕೆ ಇದಕ್ಕೆಲ್ಲ ಹಸಿ ತೆಂಗಿನಕಾಯಿ ಒಳ್ಳೆಯದು.
ಎಷ್ಟು ನೀರು ಒಂದು
ಒಂದು ಅರ್ಧ ಲೋಟ ನೀರು ಹಾಕಿ ಅರಿಲಿಕ್ಕೆ ತಕ್ಕ.
ಅದು ಅರಿಲಿಕ್ಕೆ ತಕ್ಕಷ್ಟು.
ಈಗ ಒಂದು ಲೋಟ ರಾಗಿಯಲ್ಲಿ 3 ಲೋಟ ಹಾಲು ಬಂತು ನೋಡಿ. ಸರಿಯಾಗಿ ಹೀಗೆ 3 ಲೋಟ ಹಾಲು.
ಓಕೆ, ಅದನ್ನು ಈಗ ಹಾಕ್ತಾ ಇದ್ದೇವೆ.
ಹಾಂ, ಹಾಕ್ತಾಯಿದ್ದೀನಿ ಈಗ.
ಇನ್ನೀಗ ನಾವು ಕಾಯಿ ಹಾಲು ಹಿಂಡಬೇಕು.
ಕಾಯಿ ಹಾಲು ಉಂಟು.
ಇದು ಡೈರೆಕ್ಟ್ ಕಾಯಿಯನ್ನೇ ಹಾಕಿ ಮಾಡ್ಲಿಕ್ಕೆ ಆಗೋದಿಲ್ವಾ?
ಕಾಯಿ ಹಾಕಿ ಮಾಡಲಿಕ್ಕೆ ಆಗೋದಿಲ್ಲ ಅಂತಲ್ಲ, ಸ್ವಲ್ಪ ತೆಂಗಿನಕಾಯಿ ಇದು ಮೊದಲೇ ರಾಗಿ ನಾಲಿಗೆಗೆ ಸ್ವಲ್ಪ ಸಿಗ್ತದಲ್ಲ, ಇದು ತೆಂಗಿನಕಾಯಿ ಅಷ್ಟು ನೋಡಲಿಲ್ಲ, ಹಾಂ, ನುಣ್ಣಗೆ ಆಗೋದಿಲ್ಲ.
ಓಕೆ ಓಕೆ. ಹಾಂ, ನೋಟವು ಬರುವುದಿಲ್ಲ, ನುಣ್ಣಗೆ ಸಹ ಆಗುದಿಲ್ಲ. ಓಕೆ
ಇದರದ್ದೇ ಕಾಫಿ ಮಾಡಿ ಕುಡಿತಿದ್ರೆ ಕಾಯಿ ಹಾಕೋದು ಬೇಡ.
ಓಕೆ, ಇದನ್ನೇ ಸ್ವಲ್ಪ ಕಾಯಿಸಬೇಕು.
ಹಾಂ, ಸ್ವಲ್ಪ ಇದನ್ನೇ ಒಂದು ಅರ್ಧ ಲೋಟ ಮಾಡಿದರೆ ಅದು ಸಣ್ಣಗೆ ನೀರು ಹಾಕಿ ಸ್ವಲ್ಪ ಬೆಲ್ಲ ಹಾಕಿ ಇದು ಇಲ್ದಿದ್ರೆ ಇದಕ್ಕೆ ಸ್ವಲ್ಪ ಹಾಲು ಹಾಕಿ ಕುಡಿಬೋದು.
ಓಕೆ ಓಕೆ ಓಕೆ, ಕಾಯಿಸುವಾಗ ಅದಕ್ಕೆ ಕಾಫಿ ಹಾಕಿ.
ಹಾಂ, ಅದೇ ಕಾಫಿ ಟೈಪ್ ಮಾಡಿ ಕುಡಿಬೋದು. ಅದಕ್ಕೆ ಕಾಯಿ ಬೇಡ, ತೆಂಗಿನಕಾಯಿ.
ಓಕೆ.
ಇಂಥದ್ದು ಎಂತ ಮಾಡ್ತಿದ್ರು ಅರಿಯುವ ಕಲ್ಲಿ ಅರೆದ್ರೆ ಒಳ್ಳೆಯದು. ಈಗ ಎಲ್ಲ ಸುಲಭ, ಕಷ್ಟ ಆಗ್ತದಲ್ಲ, ಅದೆಲ್ಲ ಇಲ್ಲಿದೆ.
ಟೇಸ್ಟ್ ಜಾಸ್ತಿ ಅದರಲ್ಲಿ.
ಟೇಸ್ಟ್ ಜಾಸ್ತಿ, ಸರಿ ಹಾಲು ಬರ್ತದೆ, ದಪ್ಪ ಹಾಲು ಬರ್ತದೆ.
ಓಕೆ.
ತೆಂಗಿನಕಾಯಿಗಾದರೂ ಗೋಧಿ ರಾಗಿ ಮಕ್ಕಳಿಗೆ manni ಮಾಡ್ತೇವೆ ಅಂತ ಆವತ್ತು ಇದು ಹೇಳಿದ್ದೀರಲ್ಲ, ಅದಕ್ಕೂ ಹಾಗೆ ಅರಿಯುವ ಕಲ್ಲಲ್ಲಿ ಹಾಕಿದರೆ ಚಂದ ಹಾಲು ಬರ್ತದೆ.
ಹ್ಞೂ. ಟೈಮು ಜಾಸ್ತಿ ಬೇಕಾದ್ರೆ.
ಟೈಮ್ ಸ್ವಲ್ಪ ಜಾಸ್ತಿ ಬೇಕು. ಅಲ್ಲ, ಈಗ ನಾನು ಮಾಡೋದಿಲ್ಲ, ನಾನು ಗ್ರೈಂಡರಿಗೆ ಹಾಕ್ತೇನೆ.
ಹ್ಞೂ.
ಸರಿಯಾಗಿ ತೆಗಿಬೇಕಿದ್ರಲ್ಲಿ, ವೇಸ್ಟ್ ಮಾಡಬಾರ್ದು.
ಅಷ್ಟು ಸ್ವಲ್ಪ ಕಾಯಿಯಲ್ಲಿ ಎಷ್ಟು ಕಾಯಿ ಹಾಲು ಬಂತು.
ನೋಡಿ, ಇದು ಹಸಿ ಊರಿನ ಕಾಯಿ, ಹಾಗಾಗಿ ಚಂದ ಹಾಲು ಬಂದಿದೆ.
ಓಕೆ.
ಒಂದು ಗ್ಲಾಸ್ ಹಾಲು
ಒಟ್ಟಿಗೆ ಹಾಕೋದಲ್ವಾ?
ಒಟ್ಟಿಗೆ ಹಾಕಿ. ನೀವು ಇದನ್ನು ವಾಪಸ್ ಹಿಂಡಿದರೆ ಸಾರೇನಾದರೂ ಮಾಡ್ಬೋದು, ವೇಸ್ಟ್ ಮಾಡಬೇಡಿ.
ಯಾವುದನ್ನು?
ಇದನ್ನು ನೋಡಿ, ಇದನ್ನು ಹೀಗೆ ವಾಪಸ್ ಸ್ವಲ್ಪ ಹಿಂಡಿದರೆ ಹಾಲು ಬರ್ತದೆ.
ತೆಂಗಿನಕಾಯಿ.
ತೆಂಗಿನಕಾಯಿ.
ಓಕೆ
ಹಾಲಿಗೆ ಇಲ್ದಿದ್ರೆ ಇದು ಪಲ್ಯಕ್ಕೆ ಏನಾದರೂ ಯೂಸ್ ಮಾಡ್ಬೋದು. ಅಂದರೆ ಊರಿನ ಒಳ್ಳೆ ಕಾಯಿ ಇದು.
okay okay okay
ಅಂದರೆ ಕರಾವಳಿ ಸೈಡಿನ ಕಾಯಿಗೆ ಈ ಟೈಪ್ ಬರೋದಿಲ್ಲ ಇದು. ಅಂದರೆ ಉಪ್ಪಿನ ಅಂಶ ಇರ್ತದೆ, ಇದಕ್ಕೆ ಏನು ಹಾಗೇನಿಲ್ಲ.
okay okay. ಓ ಹೌದಾ?
ನೀವು ಇದನ್ನು ಯೂಸ್ ಮಾಡ್ಬೋದು.
ಓಕೆ. ಮತ್ತೆ ಪಲ್ಯಕ್ಕೆ ಅಥವಾ ಮೇಲೆಯಿಂದ ಹಾಕುವ ಸಾಂಬಾರ್.
ಅಡಿಗೆ ಪಲ್ಯಕ್ಕೆ ಏನಾದರೂ ಯೂಸ್ ಮಾಡ್ಬೋದು, ಮೇಲೆ ಹಾಗೆ ಹಾಕ್ಬೋದು. ಇವಾಗ 4 ಸ್ಪೂನ್ ತುಪ್ಪ, 1/4 kg ಆಗ್ಬೋದು, 1 ಕಪ್ ಬೆಲ್ಲ.
ಓಕೆ, ಇಷ್ಟಕ್ಕೆ ಒಂದು 1/4 kg ಒಂದು
ಇಷ್ಟಕ್ಕೆ ಒಂದು ಅಂದಾಜಿಗೆ ಹಾಕೋದು, ಯಾಕೆಂದರೆ ಅಷ್ಟು ಸರಿಯಾಗಿ ಅಳತೆ ಆಗೋದಿಲ್ಲ ಕೆಲವೊಮ್ಮೆ.
ಸಿಹಿ.
ಸಿಹಿ, ಕೆಲವು ಬೆಲ್ಲ ಸಿಹಿ ಜಾಸ್ತಿ, ಗ್ರಾಮ ರಾಜ್ಯದ ಆಲ್ರೆಡಿ ಸ್ವಲ್ಪ ಸಿಹಿ ಕಡಿಮೆ.
ಹ್ಞೂ.
ಗ್ರಾಮ ರಾಜ್ಯದ ಬೆಲ್ಲ ಒಳ್ಳೆಯದಂತ ನಾವು ಹಾಕೋದು ಸ್ವಲ್ಪ ಸಿಹಿ ಕಡಿಮೆ, ಹಾಗೆ ನಾವು ಸ್ವಲ್ಪ ನೋಡಿಕೊಂಡು ಹಾಕಬೇಕು,
ಅದರ ಕಲರ್ ಮಾತ್ರ ಒಳ್ಳೆ ಬರ್ತದೆ.
ಒಳ್ಳೆಯದು ಬರ್ತದೆ. ಘಾಟಿ ಬೆಲ್ಲ ಅಂತ ನಾವು ಹೇಳ್ತೇವಲ್ಲ, ಅದಕ್ಕೆ ಮಿಕ್ಸ್ ಇರ್ತದೆ ಅಲ್ಲ, ಹಾಗಾಗಿ ಅದು ಸಿಹಿ ಜಾಸ್ತಿ.
ಹ್ಞೂ
ಹಾಗಾಗಿ ಇದು ನೋಡಿ ಕಲರ್ ಒಳ್ಳೇದು ಬರ್ತದೆ.
ಹ್ಞೂ.
ಒಂದು ಸಾಧಾರಣ ಅರ್ಧ ಗಂಟೆ, ಅರ್ಧ ಗಂಟೆ ಬೇಡ, ಸ್ವಲ್ಪ ಕಡಿಮೆ ಉಂಟಲ್ಲ ಇದು.
ಓಕೆ. ಇದು ಅದರಿಂದ ಬೇಗ ಆಗ್ತದೆ, ಅಕ್ಕಿ ಅದರಿಂದ.
ಅಕ್ಕಿ ಇದರಿಂದ ಬೇಗ ಆಗ್ತದೆ. ಮತ್ತು ಅಕ್ಕಿ ಇದು Halbai ಅಷ್ಟು ಕಾಸ್ಲಿಕ್ಕಿಲ್ಲ, ಸ್ವಲ್ಪ ಕಡಿಮೆ.
ಹಾಂ, ಓಕೆ.
ಇದು ಹಾಕ್ಲಿಕ್ಕಿಲ್ಲ, ತುಪ್ಪ ಹಾಕ್ಲಿಕ್ಕಿಲ್ಲ.
ಹ್ಞೂ.
ಅಂದರೆ ನಾನು ಹೇಳಿದ್ದು ಕಾಫಿ ಮಾಡಬೇಕು ಅಂತ ಹೇಳಿ, ಅದು ಎಲ್ರಿಗೂ ಗೊತ್ತಿದೆ.
ಹೌದು. ಇದು ಹೀಗೆ ಕೈ ಆಡಿಸ್ತಾ ಇರಬೇಕು.
ಕೈ ಆಡಿಸ್ತಾ ಇರಬೇಕು. ಅಕ್ಕಿ ಅಷ್ಟು ಬೇಗ ತಳ ಹಿಡಿಯುವುದಿಲ್ಲ.
ಓಕೆ.
ರಾಗಿಕೊಂಡು ಬರುವಾಗ ನೋಡಿ, ಅಕ್ಕಿಯದಾದರೆ ಈಗ ಸ್ವಲ್ಪ ಗಟ್ಟಿ ಗಟ್ಟಿ ಆಗ್ತದೆ.
ಹಾಂ.
ಇದು ಹಾಲು ಮತ್ತು ಕಾಯಿ ಮಾತ್ರ ಅಲ್ಲ,
ಓಕೆ. ಬಟ್ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಆರೋಗ್ಯಕ್ಕೆ ತುಂಬ. ರಾಗಿ ಗೋಧಿ ಮಿಕ್ಸ್ ಮಾಡಿಯೂ ಮಾಡ್ತಾರೆ,
ಅದು ಬೇರೆ ಟೇಸ್ಟ್.
ಅದು ಬೇರೆ ಟೇಸ್ಟ್. ಹಾಗೆ ರಾಗಿ ಗೋಧಿ ಮಿಕ್ಸ್ ಮಾಡಿದ್ದೆ ಯಾವಾಗಲೂ ಕುಡಿಲಿಕ್ಕೆ ಒಳ್ಳೆಯದಲ್ಲ, ಅಂದರೆ ಗೋಧಿ ಸ್ವಲ್ಪ ಇದಲ್ಲ.
ಓಕೆ. ಹ್ಞೂ.
ಇವಾಗ ದಪ್ಪ ಆಗ್ತಾ ಇದೆ ಅಲ್ವಾ?
ಜೀರ್ಣಕ್ಕೆ ದಪ್ಪ ಆಗ್ತಾ ಇದೆ ನೋಡಿ, ದಪ್ಪ ಆಗ್ತಾ ಬಂತು, ಕುದಿಲಿಕ್ಕೆ ಸ್ಟಾರ್ಟ್ ಆಯಿತು.
ಕುದಿಲಿಕ್ಕೆ ಸ್ಟಾರ್ಟ್ ಆಯ್ತು ಈಗ.
ದಪ್ಪ ಫುಲ್ ಫ್ಲೇಮಲ್ಲಿ ಇಡಬೇಡಿ, ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿಟ್ಟು ಕಾಯಿಸಬೇಕು. ನಾವು ಊರಲ್ಲಿ ಕೂವೆ ಹುಡಿ ಹೇಳೋದು, ಅದಕ್ಕೆ ಬಿಳಿ ಕಲರಿದ್ದು ಹುಡಿ, ಅದು ತುಂಬ ತಂಪು, ಅದನ್ನು ಹೀಗೆ ಮಾಡ್ತೇವೆ.
ಒಂದು ಬಿಳಿ ಕಲರಿಂದು ಹುಡಿ.
ಅದಕ್ಕೆ ಸ್ವಲ್ಪ ಬಣ್ಣದ ಹುಡಿ, ಅದು ಬಿಳಿ ಬಿಳಿ ಕಲರ್ ಕೂವೆ manni ಅಂತ, ಅದು ಹೀಗೆ ಅದು ಮಾಡಲಿಕ್ಕಾಗ್ತದೆ.
ಓಕೆ, ಅದು ಮಾಡ್ಲಿಕ್ಕೆ ಆಗ್ತದೆ.
ತುಂಬ ಟೇಸ್ಟ್ ಅದು, ತುಂಬ ಒಳ್ಳೆಯದು ಹುಡುಗಿಯರಿಗಂತೂ ತುಂಬ ಒಳ್ಳೆಯದು. ಮುಟ್ಟು ದೋಷ ಇರುವವರಿಗೆ ತುಂಬ ಒಳ್ಳೆಯದು.
ಓಕೆ
ಅದನ್ನು ಹೊಟ್ಟೆ ನೋವು ಇರ್ತದಲ್ಲ, ಅದಕ್ಕೆ ಕೂವೆ ಹುಡಿ ಹಾಗೆ ನೀರಲ್ಲಿ ಹಾಕಿ ಕರಡಿ ಕುಡಿಬೇಕು.
ಓಕೆ,
ಇಲ್ಲದಿದ್ದರೆ ಕುದಿಸಿ
ಅದು ಬೇಗ ಮಂದಾಗ್ತದೆ ಅಲ್ಲ?
ತುಂಬ ಮಂದಾಗ್ತದೆ. ಎಷ್ಟು ಕಾಲು ಸ್ಪೂನ್ ಹಾಕಿದರೆ ಸಾಕು, ಒಂದು ಲೋಟಕ್ಕೆ ಕಾಲು ಸ್ಪೂನ್ ಹಾಕಿ ಹೀಗೆ ಅದನ್ನು ಕಾಯಿಸಬೇಕು ಅಂತಿಲ್ಲ, ಸ್ವಲ್ಪ ಕುದಿಸಿ ಕಾಫಿ ಮಾಡಿ ಕುಡಿಬೇಕು.
ಓಕೆ,
ತುಂಬ ಒಳ್ಳೆಯದು ಗರ್ಭಕೋಶಕ್ಕೆ, ಮತ್ತು ಇದು ಮುಟ್ಟು ದೋಷಕ್ಕೆ ಮೇಯ್ನ್.
ಅದರದ್ದು Halbai ಮಾಡ್ತಾರೆ.
ಹಾಂ, Halbai ಮಾಡ್ತಾರೆ. Halbai ಅಂದರೆ ಅದಕ್ಕೆ ಬೆಲ್ಲ ಹಾಕೋದಲ್ಲ, ಅಂದರೆ ಗೊತ್ತಿಲ್ಲ ನನಗೆ.
ಮತ್ತೆ
ನಾವು ನಮ್ಮ ಮನೆಯಲ್ಲಿ ಸಕ್ಕರೆ ಹಾಕಿ ಮಾಡಿಕೊಂಡಿರೋದು.
ಓಕೆ ಓಕೆ ಓಕೆ, ಹೋದ್ರೆ ಕೆಲವರು ಮಾಡ್ತಿದ್ರು, ಬೆಲ್ಲ ಹಾಕಿ ಮಾಡ್ಬೋದು.
ಅಂದರೆ ಮೊದಲು ಹಾಂ ಮಾಡ್ಬೋದು, ನೋಡಲಿಲ್ಲ.
ಓಕೆ,
ನಾವು ನನ್ನ ತಾಯಿ ಮನೆಯಲ್ಲಿ ಸಣ್ಣದಿರುವಾಗ ತುಂಬ ಕೂವೆ ಹುಡಿ ಮಾಡ್ತಾಯಿದ್ರು. ಅದು ಹಾಗೆ ನೋಡಿ ಬೆಳೀತಾಯಿದ್ರು.
ಬೆಳಿತಿದ್ರು. ಓಕೆ
ಅದು ಅರಸಿನ ಗಿಡ, ಶುಂಠಿ ಗಿಡ ಇದೆಯಲ್ಲ, ಹಾಗೆ ಅರಸಿನ ಗಿಡದಾಗೆ ಎಲೆ ದಪ್ಪ, ಅಲೆ ಅಗಲ ಅಗಲ ಎಲೆ.
ಓಕೆ ಓಕೆ
ಇದು ಅದರದ್ದು ಗಡ್ಡೆ, ಇದು ಮೂಲಂಗಿ ಟೈಪ್
ಓಕೆ, ಕವರಿಂಗ್ ಇರುತ್ತೆ ಅದಕ್ಕೆ.
ಕವರಿ. ಅದನ್ನು ತೊಳೆದು ಚೆನ್ನಾಗಿ ತೊಳಿಬೇಕು, ಮಣ್ಣಲ್ಲಿರೋದಲ್ಲ, ಚೆನ್ನಾಗಿ ತೊಳೆದು ಅದನ್ನು ನೀರಲ್ಲಿ ಹಾಕಿ ಗಿವುಚಬೇಕು, ಅದರ ಚೋಲಿ ಹೋಗ್ತದೆ.
ಓಕೆ
ಮತ್ತು ಅರ್ದು ನಾವೀಗ ರಾಗಿ ಮಾಡಿದ್ದೇವಲ್ಲ ಹಾಗೆ ಅದನ್ನು 5-6 ಸಲ ಮಾಡಿ ಚಂದ ಹೀಗೆ ದೊಡ್ಡ ಪಾತ್ರಕ್ಕೆ ಹಾಕಿ ಹಿಂಡಬೇಕು.
ಓಕೆ ಓಕೆ,
ಅಡಿ ತಳದಲ್ಲಿ ಬಿಳಿ ಬರ್ತದೆ, ಬಿಳಿ ಅದರದ್ದು ಹಿಟ್ಟು.
ಹ್ಞೂ ಹ್ಞೂ ಹ್ಞೂ.
ಅದನ್ನು ಬಿಸಿಲಿಗೆ ಹಾಕಿ ಒಣಗಿಸಬೇಕು, ಬಟ್ಟೆಗೆ ಹಾಕಿ ಅದನ್ನು ಕುಬೇಡಿ.
ಮತ್ತೆ ಅದನ್ನ ಮಾಡೋದು.
ಅದು ಊರಲ್ಲಿ ಇದೆ ಅದು.
ಮಕ್ಕಳಿಗೆಲ್ಲ ಕೊಡ್ತಿದ್ರಲ್ಲ
ಮಕ್ಕಳಿಗೂ ಕೊಡ್ತಾರೆ. ನಾವು ಉರಿ ಮೂತ್ರ ಅಂತ ಹೇಳ್ತೇವಲ್ಲ, ಅದಕ್ಕೆ ಉರಿ ಮೂತ್ರಕ್ಕೆ ತುಂಬ ಒಳ್ಳೆಯದು.
ಯಾರಿಗಾದ್ರೂ? ಹಾ, ಉರಿ ಮೂತ್ರಕ್ಕೆ. ಈಗ ಕಲರ್ ಕೂಡ ಚೇಂಜ್ ಆಗಿದೆ, ಪರಿಮಳ ಸಹ ಬರ್ತಾ ಇದೆ.
ಚೇಂಜ್ ಆಯಿತು, ಪರಿಮಳ ಬರ್ತಾ ಉಂಟು. ಕೆಲವರಿಗೆ ಅಕ್ಕಿ ಮಣ್ಣಿಂದಲೂ ಇದು ತುಂಬ ಇಷ್ಟ ರಾಗಿದು.
ರಾಗಿ.
ಹಾಗೆ ಕೆಲವರಿಗೆ ಅಷ್ಟು ಇಷ್ಟ ಇಲ್ಲ, ಅದರದ್ದು ಸ್ಮೆಲ್ ಬರ್ತದೆ, ಒಂದು ಸಣ್ಣ ಸ್ಮೆಲ್ ಉಂಟಲ್ಲ ರಾಗಿದು.
ಹ್ಮ್, ಅದಕ್ಕೆ
ಹೇಳಿದರೆ ಮಾತ್ರ ಗೊತ್ತಾಗೋದು,
ಗೊತ್ತೇ ಆಗೋದಿಲ್ಲ, ಎಲ್ಲ ಕಲರ್ ಚೇಂಜ್ ಆಗ್ತದೆ.
ಕಲರ್ ಚೇಂಜ್ ಆಗ್ತದಲ್ಲ. ನೀವು ಕೂವೆದು ಅಲ್ಲಿ ಅಂಗಡಿಯಲ್ಲಿ ಸಿಕ್ಕಿದರೆ ಮಾಡಿ ನೋಡಿ,
ಓಕೆ, ಕೂವೆ ಹೊಡಿಯೋದು ಒಂದು.
ತುಂಬ ಸ್ವಲ್ಪ ಅರಿಸ್ಬೇಕು.
ಓಕೆ, ಒಂದು ಕೂವೆ ಅಂತಾನೆ ಸಿಗುದಿಲ್ಲ, ಕೂವೆ ಪೌಡ್ರ್ ತಂದು ಮಾಡಬೇಕು.
ಪೌಡ್ರ್ ಕೂವೆ ಗಡ್ಡೆ ಸಿಗಲಿಕ್ಕಿಲ್ಲ ಅಂದರೆ ನಿಮಗೆ ಊರಲ್ಲೇ ಈಗ ಇಲ್ಲ. ನಮ್ಮ ತಾಯಿ ಮನೆಯಲ್ಲಿ ಈ ವರ್ಷವೂ ಮಾಡಿದಾರಂತೆ, ಆಗಲಿಲ್ಲ ತುಂಬ. ಅಂದರೆ ಮೊದಲಿನ ಟೈಪ್ ಆಗೋದಿಲ್ಲ, ಯಾಕೆಂದರೆ ಮಣ್ಣಿನ ಸತ್ವವೇ ಕಡಿಮೆ ಆಗಿದೆ ಅಲ್ಲ.
ಓ ಓಕೆ.
ಅದಕ್ಕೆಲ್ಲ ಕೃತಕ ಹಿಟ್ಟು ಹಾಕಬಾರ್ದು, ಅದೆಲ್ಲ ಗೊಬ್ಬರ ಹಾಗೆ ನೆಲಕಡಲೆ ಹಿಂಡಿ ಗೊಬ್ಬರ ಹಾಗೆ ಮಾಡಬೇಕು. ಈಗ ಅದನ್ನೆಲ್ಲ ಮಾಡುವ ಇದೆಲ್ಲ ಯಾರಿಗೂ.
ನಾವು ಮಾಡ್ತೇವೆ, ಮನೆಯಲ್ಲಿ ಮಾಡಿಕೊಂಡಿದ್ವಿ. ಅದು ಹಂದಿಗಳ ಕಾಟ, ಯಾವುದು ಉಳಿಯುವುದಿಲ್ಲ ಈಗ. ಈಗ ಗುಳ್ಳೆ ಗುಳ್ಳೆ ಬರ್ತಾ ಇದೆ, ಆಗ್ತಾ ಬಂತು. ಇನ್ನು ಏಲಕ್ಕಿ ಹಾಕ್ತೇನೆ. ತುಪ್ಪ ಹಾಕೋದು ಬೇರೆ ಏನಲ್ಲ, ತಳ ಚಂದ ಬರ್ತದೆ, ತೆಗಿಲಿಕ್ಕೆ ಬರ್ತದಲ್ಲ, ಹಾಗಾಗಿ
ಇದನ್ನು ಈ ಥರ ಸ್ಪ್ರೆಡ್ ಮಾಡಬೇಕು.
ಹೀಗೆ ಎತ್ತಿರುವಾಗ ನೋಡಿ ಕರೆಕ್ಟ್ ಆಯ್ತು ಇದು.
ಎಷ್ಟಾಗಬೇಕು? ಓಕೆ, ಈಗ ಆಯ್ತು. ಇದೀಗ ಇನ್ನೀಗ ನಿಲ್ಲಿಸಬೇಕು. ಗಟ್ಟಿಯಾಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಅದನ್ನು ಟ್ರಾನ್ಸ್ಫರ್ ಮಾಡೋದು. ಒಳ್ಳೆ ಪರಿಮಳ ಬರ್ತಾ ಇದೆ.
ಕರೆಕ್ಟ್ ಆಗಿದೆ, ನೋಡುವ ಇನ್ನು ಹೇಗಾಗ್ತದೆ ಅಂತ.
ಇದನ್ನು ಸ್ಪ್ರೆಡ್ ಮಾಡಬೇಕಾ ಹೀಗೆ? ದೊಡ್ಡ ಆಯ್ತಾ ಬಟ್ಲು?
ಬಟ್ಲು ಸ್ವಲ್ಪ ದೊಡ್ಡದಾಯಿತು, ಸ್ವಲ್ಪ ಸಣ್ಣ ಬಟ್ಲಾದರೆ ದಪ್ಪ ಬರ್ತದೆ ತುಂಡು.
ಓಕೆ, ಇದು ದಪ್ಪ ಇದ್ರೆ ಒಳ್ಳೇದಾಗುದಾ? ಸಪುರ ತೆಳ್ಳಗೆ?
ಸ್ವಲ್ಪ ದಪ್ಪ ಬೇಕು ಸ್ವಲ್ಪ. ಇವಾಗ ಅರ್ಧ ಗಂಟೆ ಆಯಿತು, ಸರಿ ತಣ್ಣಗಾಗಿದೆ. ಕೌಚಿ ಹಾಕುವ ಇದಕ್ಕೆ.
ಓಕೆ,
ನೋಡಿ ಈ ಥರ ಸಾಫ್ಟ್ ಇದೆ, ಗಾಳಿದೇ ಇಲ್ಲ, ಹಾಗಾಗಿ ಕೌಚಿ ಹಾಕುವ.
ಸಾಫ್ಟ್ ಆಗಿದ್ದ ಕಾರಣ ಅದು ಆ ಥರ.
ಹಾಂ, ಸ್ವಲ್ಪ ದಪ್ಪಗಿದ್ರೆ ಏನಾಗೋದಿಲ್ಲ, ಇದು ಸ್ವಲ್ಪ ತೆಳ್ಳಗೆ ಉಂಟಲ್ಲ.
ವಾವ್,
ತುಂಬ ಚೆನ್ನಾಗಿ ಬಂದಿದೆ. ಸ್ವಲ್ಪ ದೊಡ್ಡ ಪ್ಲೇಟ್ ಆಗಬೇಕಿತ್ತು.
ಅದಷ್ಟು ಸಾಫ್ಟ್ ಇರುವ ಕಾರಣ ಆ ಥರ. ಇದು ಮಾಡ್ಲಿಕ್ಕೂ ತುಂಬಾ ಕಷ್ಟ ಅಂತ ಇಲ್ಲ, ಈಸಿ
ಕಷ್ಟ ಏನಿಲ್ಲ, ಈಸಿ. ಅರ್ಧ ಗಂಟೆಯಲ್ಲಿ, ಅರ್ಧ ಕಾಲು ಅರ್ಧ ಗಂಟೆಯಲ್ಲಿ ಮತ್ತೆ ಫ್ಯಾನಲ್ಲಿ ಹಾಕಿ ಒಣಗಿಸಬಾರ್ದು ಇದು.
ಎಲ್ಲ. ಯಾಕೆ?
ಡ್ರೈ ಡ್ರೈ ಆಗ್ತದೆ ಅದಕ್ಕೆ.
ಓಕೆ, ಅದರ ಪಸೆ ಇದು ಡ್ರೈ ಆಗಿ
ಹಾಂ, ಅದರಷ್ಟಕ್ಕೆ ಒಣಗಬೇಕು, ಹೀಗಿರುವುದಲ್ಲ, ತಣ್ಣಗಾಗಬೇಕು, ಒಣಗುದಲ್ಲ, ತಣ್ಣಗಾಗಬೇಕು.
ಒಳ್ಳೆ ಶೇಪ್ ಬರ್ತದೆ. ಚಾಕ್ಲೇಟ್ ತರ ಕಾಣ್ತದಲ್ಲ, ಸೂಪರ್. ಫ್ರೆಂಡ್ಸ್, ನೋಡಿದ್ರಲ್ವಾ ಹೇಗೆ ರಾಗಿ ಮಣ್ಣಿಯನ್ನ ಮಾಡೋದು ಅಂತ. ತುಂಬಾ ಟೇಸ್ಟಿ ಆಗಿತ್ತು ರಾಗಿ manni, ತುಂಬಾ ಸಾಫ್ಟ್ ಆಗಿ ಬಂದಿದೆ. ನೀವು ಇದನ್ನ ಟ್ರೈ ಮಾಡಿ. ಈ ಬೇಸಿಗೆ ಕಾಲದಲ್ಲಿ ಇದು ತುಂಬಾ ಒಳ್ಳೇದು ಬಾಡಿಗೂ ಕೂಡ. Thank you so much for watching this video. ನಮ್ಮನ್ನ ಈ ತರ ಸಪೋರ್ಟ್ ಮಾಡ್ತಾ ಇರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.